Hello everyone, ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು. ಎ ಮತ್ತು ಬಿ ಹೂವುಗಳಲ್ಲಿ ಯಾವ ಹೂವು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡುತ್ತದೆ, ಏಕೆ? ನೋಡಿ, ಈ ಒಂದು ಪ್ರಶ್ನೆಯನ್ನ ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೈದರಲ್ಲಿ ಕೇಳಲಾಗಿದೆ. ಇಲ್ಲಿ ನೋಡಿ, ಎ ಮತ್ತು ಬಿ ಹೂವಿನಲ್ಲಿ ನೀವು ಏನೋ ಒಂದು ಡಿಫರೆನ್ಸ್ ಅನ್ನ ನೋಡ್ತೀರಾ? ಎದಲ್ಲಿ ನೀವು ಶಲಾಕಾಗ್ರವನ್ನು ನೋಡ ಕೂಡ ನೋಡ್ಬೋದು, ಹಾಗೆ ಕೇಸರವನ್ನು ಕೂಡ ನೋಡ್ಬೋದು. ಆದ್ರೆ ಇಲ್ಲಿ ಕೇವಲ ಹೆಣ್ಣು ಲಿಂಗಾಣುಗಳನ್ನ ಉತ್ಪತ್ತಿ ಮಾಡುವಂತ ಭಾಗವನ್ನ ಮಾತ್ರ ನೋಡ್ಬೋದು. ಸ್ವಕೀಯ ಪರಾಗಸ್ಪರ್ಶ ಆಗ್ಬೇಕು ಅಂದ್ರೆ ಒಂದು ಹೂವು ದ್ವಿಲಿಂಗಿಯಾಗಿರ್ಬೇಕು. ಅಂದ್ರೆ ಹೆಣ್ಣು ಲಿಂಗಾಣುಗಳನ್ನ ಉತ್ಪತ್ತಿ ಮಾಡುವ ಭಾಗ ಹಾಗೆ ಗಂಡು ಲಿಂಗಾಣುಗಳನ್ನ ಉತ್ಪತ್ತಿಯ ಮಾಡುವ ಭಾಗ ಇರಬೇಕು ಅಲ್ವಾ? ಆದ್ರಿಂದ ಎ ಹೂವಿನಲ್ಲಿ ನಾವು ಸ್ವಕೀಯ ಪರಾಗಸ್ಪರ್ಶವನ್ನ ನೋಡ್ಬೋದು, ಯಾಕಂದ್ರೆ ಈ ಹೂವು ದ್ವಿಲಿಂಗಿ ಆಗಿದೆ. ಆದ್ರೆ ಬಿ ಅನ್ನುವಂತ ಹೂವು ಏಕಲಿಂಗಿ ಆಗಿರೋದ್ರಿಂದ ಇಲ್ಲಿ ಸ್ವಕೀಯ ಪರಾಗಸ್ಪರ್ಶವನ್ನ ನೋಡಲು ಸಾಧ್ಯವಿಲ್ಲ. Thank you.